Rajya Sabha election ಇರುವಂಥ ಹಿನ್ನೆಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಈ ರೆಸಾರ್ಟ್ ಪಾಲಿಟಿಕ್ಸ್ ಅಂತೂ ಜೋರಾಗಿ ಸದ್ದು ಮಾಡ್ತಾ ಇದ್ದು, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೋಮವಾರ ಅಸೆಂಬ್ಲಿ ಇದೆ, ಮಂಗಳವಾರ ವೋಟಿಂಗ್ ಇದೆ. ರೆಸಾರ್ಟ್ ಹೋಗೋಕೆ ಹೇಗೆ ಸಾಧ್ಯ, ರೆಸಾರ್ಟ್ಗೆ ಹೋಗ್ತಿಲ್ಲ ಅಂತ ಮಂಡ್ಯದಲ್ಲಿ ಕಾಂಗ್ರೆಸ್ ಶಾಸಕ ಗಣಿಗ ರವಿಕುಮಾರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜ್ಯಸಭಾ ಎಲೆಕ್ಷನ್ ಇರುವಂಥ ಹಿನ್ನೆಲೆಯಲ್ಲಿ ಕೈ ಶಾಸಕರು ರೆಸಾರ್ಟ್ಗೆ ಶಿಫ್ಟ್ ಆಗ್ತಾ ಇದ್ದಾರೆ, ಅವರನ್ನು ಹಿಡಿದಿಟ್ಕೊಳ್ಬೇಕು, ತಮ್ಮ ನಾಯಕರನ್ನ ಭದ್ರವಾಗಿ ಹಿಡಿದಿಟ್ಕೊಳ್ಬೇಕು ಅನ್ನುವಂಥ ಚರ್ಚೆಗಳು ಶುರುವಾಗ್ತಾ ಇತ್ತು. ಸೊ ಈ ಒಂದು ಚರ್ಚೆಗೆ ಅಥವಾ ಈ ರೀತಿಯಾಗಿ ಏನು ಚರ್ಚೆ ಆಗ್ತಾ ಇದೆಯಲ್ಲ ಅದಕ್ಕೆ ತೆರೆ ಎಳೆಯುವಂಥ ಕೆಲಸವನ್ನ ಈಗ ಶಾಸಕರು ಕೂಡ ಮಾಡಿರುವಂಥದ್ದು ರವಿಕುಮಾರ್ ಅವರು. ಸೊ ಸೋಮವಾರ ಅಸೆಂಬ್ಲಿ ಇದೆ, ಸೊ ಮಂಗಳವಾರ ವೋಟಿಂಗ್ ಇರುತ್ತೆ. ಸೊ ರೆಸಾರ್ಟ್ಗೆ ಹೋಗ್ಲಿಕ್ಕೆ ಹೇಗೆ ಸಾಧ್ಯ ಆಗತ್ತೆ ಅಂತೇಳಿ, ಸೊ ರೆಸಾರ್ಟ್ಗೆ ಯಾರು ಹೋಗ್ತಾ ಇಲ್ಲ ಅಂತ ಮಂಡ್ಯದಲ್ಲಿ ಕಾಂಗ್ರೆಸ್ ಶಾಸಕ ಗಣಿಗ ರವಿಕುಮಾರ್ ಇದರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ನಮ್ಮಲ್ಲಿ ಹೆಚ್ಚು ಬಲ ಇದೆ, ಅಂದರೆ ನಮ್ಮಲ್ಲಿ ವೋಟಿಂಗ್ ಜಾಸ್ತಿ ಇದೆ. ಸೊ ಹಾಗಾಗಿ ನಾವು ಯಾಕಂದರೆ ಈಗಾಗಲೇ 136 + 2 138 ಸ್ಥಾನಗಳು ನಮ್ಮ ಹತ್ರ ಇದ್ದಾವೆ. ಹಾಗಾಗಿ ನಾವು ರೆಸಾರ್ಟ್ಗೆ ಹೋಗುವಂತಹ ಅವಶ್ಯಕತೆ ಇಲ್ಲ ಅಂಥೇಳಿ ರವಿಕುಮಾರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಕಳೆದ 2-3 ದಿನಗಳಿಂದ ಎಲೆಕ್ಷನ್ ಇರುವಂಥ ಹಿನ್ನೆಲೆಯಲ್ಲಿ ರೆಸಾರ್ಟ್ಗೆ ಶಿಫ್ಟ್ ಆಗ್ತಾ ಇದ್ದಾರೆ. ತಮ್ಮ ಶಾಸಕರನ್ನ ಒಂದು ಭದ್ರವಾಗಿ ಹಿಡಿದಿಟ್ಕೊಳ್ಬೇಕು, ಅವರನ್ನು ಎಲ್ಲೂ ಬಿಡಬಾರ್ದು ಅನ್ನುವಂಥ ಲೆಕ್ಕಾಚಾರಗಳು. ಇದರ ಜೊತೆಗೆ ಇಡೀ ಅವತ್ತು ಒಂದು ರಾತ್ರಿಯಲ್ಲಿ ಕೂಡ ಸಭೆ ಕೂಡ ಕರಲಾಗಿತ್ತು. ಸೊ ಹಾಗಾಗಿ ಸಾಕಷ್ಟು ಈ ಒಂದು ವಿಚಾರಕ್ಕೆ ಪುಷ್ಟಿ ಕೊಡುವಂಥ ಕೆಲಸ ಕೂಡ ಆಗಿತ್ತು. ಈಗ ಅದರ ಬಗ್ಗೆ ತೆರೆ ಎಳೆಯುವಂಥ ಕೆಲಸ ಕೂಡ ಆಗಿದೆ. ಇನ್ನು ಐದನೇ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಗೆಲ್ಲೋಕೆ ಸಂಖ್ಯಾಬಲ ಇಲ್ಲ ಅಂತ ಹೇಳಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ್ದು 136 + 3 139 ಓಟ್ಗಳು ಇದ್ದಾವೆ. ಸೊ ಆಮಿಷಗಳಿಂದ ಪಕ್ಷೇತರ ಶಾಸಕರನ್ನ ಸೆಳೆಯುವಂಥ ಪ್ರಯತ್ನ ಆಗ್ತಾ ಇದೆ ಅಂತ ಮಂಡ್ಯದಲ್ಲಿ ಕಾಂಗ್ರೆಸ್ ಶಾಸಕ ಗಣಿಗ ರವಿಕುಮಾರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. 10 ಕೋಟಿ 5 ಕೋಟಿ ದುಡ್ಡು ಕೊಡ್ತೀವಿ ಅಂತ ಓಟ್ ಹಾಕಿ, ಎಷ್ಟೊಂದು ದುಡ್ಡು ಕೊಡ್ತೀವಿ ನಾವು ಓಟ್ ಹಾಕಿ ಅಂತೇಳಿ ಈ ರೀತಿಯಾಗಿ ಆಮಿಷಗಳು ನಡೀತಾ ಇದೆ ಅಂತೇಳಿ. ಸೊ ಓಟ್ ಹಾಕದಿದ್ರೆ ನೆಟ್ಟಗೆ ಇರಲ್ಲ ಅನ್ನುವಂತಹ ಬೆದರಿಕೆ ಕೂಡ ಬರ್ತಾ ಇದೆ ಅನ್ನುವಂಥದ್ದನ್ನ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಐದನೇ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಗೆಲ್ಲೋದಕ್ಕೆ ಸಂಖ್ಯಾಬಲ ಇಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ನಮ್ಮ ಜೊತೆಗೆ ಹೆಚ್ಚು ವೋಟಿಂಗ್ ಶೇರ್ ಇದೆ, ಆದರೂ ನಾವು ರೆಸಾರ್ಟ್ಗೆ ಹೋಗೋದಿಲ್ಲ ಅಂತ ಇದರ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ.
ದುಡ್ಡು ಕೊಡ್ತೀವಿ, 10 ಕೋಟಿ ಕೊಡ್ತೀವಿ, 5 ಕೋಟಿ ಕೊಡ್ತೀವಿ, ನಮ್ಗೆ ಓಟ್ ಹಾಕಬೇಕು ಅಂತ ಇದ್ದಾರೆ. ನಮ್ಮ 136 ಜನ ಮತ್ತು 3 ಜನ ಪಕ್ಷೇತರರು ಗಟ್ಟಿಯಾಗಿ ನಮ್ಮ ಜೊತೆ ಇದ್ದಾರೆ. ಅವರು ಯಾವುದೇ ಆಮಿಷಕ್ಕೂ ಒಳಗಾಗಲ್ಲ. ನಮ್ಮ 3 ಅಭ್ಯರ್ಥಿಗಳು ಅಜಯ್ ಮೆಕಾನ್ ಅವರು, ನಾಸರ್ ಹುಸೇನ್ ಅವರು, GC Chandrashekhar ಅವರು ಗೆದ್ದೇ ಗೆಲ್ತಾರೆ. ರೆಸಾರ್ಟ್ಗೆಲ್ಲ ಹೋಗ್ತಾ ಇಲ್ಲಪ್ಪ. ಸೋಮವಾರನೂ ಅಸೆಂಬ್ಲಿ ಇದೆ. ಇವತ್ತು ಇದ್ದಿದ್ದು ಸೋಮವಾರವರೆಗೂ ಕಂಟಿನ್ಯೂ ಆಗಿದೆ. ಸೋಮವಾರ ಎಷ್ಟು ಗಂಟೆಗೆ ಫೈನಾನ್ಸ್ ಬಿಲ್ ಅಪ್ರೂವಲ್ ಆಗಬೇಕು ಮತ್ತು ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕಾಗಿರೋದ್ರಿಂದ ರಾತ್ರಿ 10 ಗಂಟೆ ಆಗ್ಬೋದು, 11 ಗಂಟೆ ಆಗ್ಬೋದು. ಎಲ್ಲಿ ರೆಸಾರ್ಟ್ಗೆ ಹೋಗ್ತೀರಾ? ಮಂಗಳವಾರ ಬೆಳಗ್ಗೆ 9 ಗಂಟೆಯಿಂದ ವೋಟಿಂಗ್ ಇದೆ. ಯಾವ ರೆಸಾರ್ಟ್ಗೆ ಹೋಗೋಕ್ಕೆ ಸಾಧ್ಯ?
ಸೋಮವಾರ ಅಧಿವೇಶನ ಇದೆಯಲ್ಲ, ಅಲ್ಲಿ ನೀವು ಸ್ಪೀಕರ್ ಅಲ್ವಲ್ಲ, ಇಷ್ಟೊತ್ತಿಗೆ ಸೆಷನ್ ಮುಗಿಯುತ್ತೆ ಅಂತ. ನಮ್ಮ ಸ್ಪೀಕರ್ ಒಂಥರ ಸ್ಕೂಲ್ಗಿಂತ ಹೆಡ್ ಮಾಸ್ಟರ್ ಥರ 9 ಗಂಟೆಗೆ ಸ್ಟಾರ್ಟ್ ಮಾಡಿ 10 ಗಂಟೆಗೆ ಮುಗಿಸ್ತಾ ಇದ್ದಾರೆ. ನಿನ್ನೆಲ್ಲ ಮೊನ್ನೆ ಕೊಟ್ಟಿದ್ದೀನಿ. ಈಗ ಆಲ್ರೆಡಿ ಇದ್ರ ಬಗ್ಗೆ ಸಾಕಷ್ಟು ನಾನು ಮಾತಾಡಿದ್ದೀನಿ. ನಮ್ಮ ಶಾಸಕರನ್ನು ಅವ್ರಿಗೆ ಸಂಖ್ಯೆ ಬಲ ಇಲ್ಲ ಗೆಲ್ಲೋಷ್ಟು. ನಮ್ಮ ಹತ್ರ 136 ಪ್ಲಸ್ 3 139 ಓಟಿ ಇದೆ. 3 ಜನ ಸಹ ಸದಸ್ಯರು ನಮ್ಮ ಪಕ್ಷದ. ಅವ್ರನ್ನ ನಾನಾ ಆಮಿಷ ಬೆದರಿಕೆಗಳಿಂದ ತಮ್ಮ ಕಡೆಗೆ ಒಲಿಸ್ಕೊಳ್ಬೇಕು ಅಂತೇಳಿ ಏನು ಅವರ BJP JDSನ 5ನೇ ಅಭ್ಯರ್ಥಿಯಾಗಿ ನಿಂತಿರುವ ಕುಪೇಂದ್ರ ರೆಡ್ಡಿಯವರು ತಮ್ಮ ಪುತ್ರ ಅವರೇ ಖುದ್ದು ಅವರು ಮತ್ತು ಅವರ ಹಿಂಬಾಲಕರು ಅವರ ಪಕ್ಷದ ಮಾಜಿ ಶಾಸಕರನ್ನು ಬಿಟ್ಟು ಒಬ್ಬ ಹಾಲಿ ಶಾಸಕರು ಮತ್ತು ಮಾಜಿ ಸಚಿವರನ್ನ ಬಿಟ್ಟು ನಮ್ಮ ದರ್ಶನ್ ಪುಟ್ಟಣ್ಣಯ್ಯ, ಲತಾ ಮಲ್ಲಿಕಾರ್ಜುನ್, ಪುಟ್ಟಸ್ವಾಮಿ ಅವರಿಗೆ ನಾನಾ ಸಂಬಂಧಿಕರುಗಳ ಮೂಲಕ ಅವರಿವ್ರ ಮೂಲಕ ನಾನಾ ಆಮಿಷಗಳನ್ನು ಒಡ್ಡೋದು, ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಡ್ತೀನಿ ಅನ್ನೋದು, ಮತ್ತು ನಿಮಗೆ ಮುಂದೆ ನಮಗೆ ಓಟ್ ಹಾಕಲಿಲ್ಲ ಅಂದರೆ ನಿಮಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.